ನಮ್ಮ ಕಾನ್ಸ್ಟೇಬಲ್ಸ್ ಎಲ್ಲ ಬನ್ನಿ, ನೀವು ಮಾಡಿದ್ರೆ ಕೆಲಸ.
ಬಂದ್ರಪ್ಪ. ಸದಸ್ಯ ಲಂಬಾಣಿ ಶಿಲ್ಪಿಯಲ್ಲಿ.
ಏನ್ರಪ್ಪ?
ಬರ್ರಿ, ಶಿವ ಮುಂದೆ ಬರ್ರಿ.
ಕೋಲಾರ ತಂಡ ಅತ್ಯುತ್ತಮವಾಗಿ ಕೆಲಸ ಮಾಡಿದೆ. ನಮ್ಮ Additional SP Law and Order, Additional SP Crime, DSP, Rural Inspector, CEN Inspector, ಆಮೇಲೆ ನಮ್ಮ ಮುಳಬಾಗಿಲು ಟೌನ್, ಮುಳಬಾಗಿಲು ರೂರಲ್ ಇನ್ಸ್ಪೆಕ್ಟರ್, ಆಮೇಲೆ ನಮ್ಮ ಮುಳಬಾಗಿಲು Rural Sub Inspector 1 and 2, ಆಮೇಲೆ ನಂಗ್ಲಿ ಸಬ್ ಇನ್ಸ್ಪೆಕ್ಟರು, ಶ್ರೀನಿವಾಸಪುರ ಇನ್ಸ್ಪೆಕ್ಟರು. ಸೊ ಎಲ್ಲರೂ ಒಂದು ಟೀಮ್ ಆಗಿ ಈ ಒಂದು, ಮತ್ತೆ ನಮ್ಮ ಮುಳಬಾಗಿಲು ಟೌನ್ ಸಬ್ ಇನ್ಸ್ಪೆಕ್ಟರ್ ಅಣ್ಣಯ್ಯ ಅವರು, all of them have done very very wonderful job. ನಮ್ಮ ಏನು ಮೊನ್ನೆ ನಿಮ್ಗೆಲ್ಲರೂ ತಿಳಿದ್ರ ಹಾಗೆ ನಮ್ಮ IG ಸಾಹೇಬರು ಬಂದು ಏನು ನಿಮ್ಗೆ ಹೇಳಿದ್ರು, ವಿತಿನ್ 48 ಅವರ್ಸ್ ನಾವು ಅದನ್ನ ಹಿಡಿಯೋ ವ್ಯವಸ್ಥೆನ, ಡಿಟೆಕ್ಟ್ ಮಾಡೋ ವ್ಯವಸ್ಥೆಯನ್ನ ಮಾಡಿದ್ದೀವಿ. 20,000 ಬಹುಮಾನವನ್ನ ಘೋಷಣೆ ಮಾಡಿದ್ದೀನಿ. ಸೊ ಆಲ್ ಆಫ್ ದೆಮ್, ನಂತರ ಇದಾದ್ಮೇಲೆ I'll be handing over the cash to them. So ಒಳ್ಳೆ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ಅವರು ಆಫೀಸರ್ಸ್, ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ನಾನು ಕೊಟ್ಟಿದ್ದೀನಿ. ಮಿಕ್ಕಿದ್ ನೀವೆಲ್ಲ ಶಾಬಾಷ್ಗಿರಿ ಕೊಡಿ ಸಾಕು, ಅದ್ರಲ್ಲೇ ಹೊಟ್ಟೆ ತುಂಬುತ್ತೆ ನನಗೆ. So all of them have done a very good job. The entire Mulbagal team, Kolar team together ತುಂಬಾ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಅದಕ್ಕೆ ಅವರು ಕಳೆದ ಒಂದು ವಾರದಲ್ಲಿ public also have been extremely understanding with us. ನಮ್ಮ ಜೊತೆ ಅವರು ಸಹಕಾರ ನೀಡಿ ನಮ್ಮ ಜೊತೆ ನಿಂತಿರೋದ್ರಿಂದಾನೇ ನಮ್ಗೆ ಈ ರೀತಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗಿರೋದು. ಅದಕ್ಕೋಸ್ಕರ ನಾನು ನಮ್ಮ ಕೋಲಾರ ಜನತೆಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ವಿಶ್ವಾಸ ಯಾವತ್ತೂ ಕಳ್ಕೊಂಡಿಲ್ಲ ನೀವು ನಮ್ಮ ಮೇಲೆ. ಅದನ್ನ ಉಳಿಸೋದಕ್ಕೇನೆ ನಾವು ಇನ್ನೂ ಬರುವ ದಿನಗಳಲ್ಲಿ ಪ್ರಯತ್ನ ಮಾಡ್ತೀನಿ ಅಂತ ಹೇಳೋದಕ್ಕೆ ನಿಮ್ಮೆಲ್ಲರಿಗೂ ಇಷ್ಟಪಡ್ತೀನಿ.
ಲಾಸ್ಟ್ ಆಗಿ ಯೂತ್ಗೆ ಏನು?
ಟೀಚರ್ ಮರ್ಡರ್ ಕೇಸಲ್ಲಿ ಅಪ್ರಾಪ್ತರೇ ಇದ್ದಾರೆ ನಾಲ್ಕು ಜನ. ಇವನ್ ಕೋಲಾರ ಸಿಟಿ ನಡೆದಂತ ಕೇಸಲ್ಲಿ ಅಪ್ರಾಪ್ತರೇ ಇದ್ರು. ಜಿಲ್ಲೆಯಲ್ಲಿ ಒಂದು ಇದನ್ನ ಮಾಡಿದ್ವಿ ಸರ್, ಎಲ್ಲರೂ ಸೇರಿ, ಪೊಲೀಸ್ ಇಲಾಖೆಯಿಂದಲೂ ಸೇರಿ ಎಲ್ಲ ಮಾಡಿದ್ರು. ಬಟ್ ಏನು ಪ್ರಯೋಜನ ಆಗಿಲ್ಲ.
ಇದು ಈ ಒಂದು ವಿಚಾರದಲ್ಲಿ ನಾವು ಇನ್ನೂ ಒಂದು ಹೆಚ್ಚು ಕಾಳಜಿಯನ್ನ ವಹಿಸಿ ಬರುವ ದಿನಗಳಲ್ಲೂ ಕೂಡ ನಾವು ಈ ಎಸ್ಪೆಷಲಿ ಯೂತ್ಸ್ ಅನ್ನೇ ನಾವು ಟಾರ್ಗೆಟ್ ಮಾಡೋದಕ್ಕೆ ಪ್ಲಾನ್ ಮಾಡಿದೀವಿ. ಇಲ್ಲಿ ಕೇವಲ ಕಾಲೇಜು ಸ್ಕೂಲ್ಗೆ ಹೋಗೋದ್ರ ಬದಲು ನಾವು ಬೇರೆ ಎಲ್ಲೆಲ್ಲಿ ಯೂತ್ ಸಿಗ್ತಾರೋ ಅವ್ರನ್ನ ಎಲ್ಲಾರು ಕರ್ಕೊಂಡು ಇದನ್ನ ಮಾಡೋದಕ್ಕೆ ಒಂದು ಪ್ಲಾನ್ ಅನ್ನ ಮಾಡಿದೀವಿ. ಯಾಕಂದ್ರೆ ಕೆಲವು ಸರ್ತಿ ನಮ್ಗೆ ಕಾಲೇಜು ಸ್ಕೂಲಲ್ಲಿ ಸಿಗೋದಿಲ್ಲ, ಅವ್ರಿಗೆ ಬೇರೆ ಎಲ್ಲೋ ಇರ್ತಾರೆ. ಅವ್ರನ್ನು ಕೂಡ ನಾವ್ ಇವಾಗ ತಗೊಂಡು ಒಂದ್ ಕಡೆ ಕರ್ಕೊಂಡು ಹೋಗ್ಬಿಟ್ಟು ಈ ಒಂದು ಅವೇರ್ನೆಸ್ ತರ ಆಗಿರ್ಬೋದು ಅಥವಾ ನಮ್ಮ ಲಾ ಬಗ್ಗೆ ಏನು ಒಂದು ಎಲ್ಲ ಡೀಟೇಲ್ಸ್ ಆಗಿರ್ಬೋದು, ಅದನ್ನ ಹೇಳೋದಕ್ಕೆ ನಾವು ಬರುವ ದಿನಗಳಲ್ಲಿ ಪ್ರಯತ್ನವನ್ನು ಮಾಡ್ತೀವಿ. ನಾನು ಪೋಷಕರಲ್ಲೂ ಹೇಳೋದು ಇಷ್ಟೇ, ನಿಮ್ಮ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಎಲ್ಲಿ ಹೋಗ್ತಾ ಇದ್ದಾರೆ, ಯಾರ ಜೊತೆ ಮಾತಾಡ್ತಾ ಇದ್ದಾರೆ ಅಂತ ದಯವಿಟ್ಟು ನೀವು ಗಮನವನ್ನ ಹರಿಸಿ. ನಿಮಗೆ ಏನಾದ್ರೂ ಒಂಚೂರು ಮೇಲೆ ಕೆಳಗೆ ಕಂಡು ಬಂದ್ರೆ ಇಮಿಡಿಯೇಟ್ ಆಗಿ ಪೊಲೀಸರಿಗೆ ಹೇಳಿ. ನಾವು ಅವರಿಗೆ ಫಸ್ಟ್ ಕೌನ್ಸಿಲಿಂಗ್ ಅನ್ನ ಮಾಡ್ತೀವಿ. ನಮ್ಮ ಕಡೆಯಿಂದ ಕೌನ್ಸಿಲಿಂಗ್ ಮಾಡಿ ಅವರಿಗೆ ಯಾವ ರೀತಿ ಅವರು ತಪ್ಪು ದಾರಿಯನ್ನ ಹಿಡಿತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಅವರಿಗೆ ಮನವರಿಕೆ ಮಾಡೋದಕ್ಕೆ ನಾವು ಮುಂದೆ ನಿಲ್ತೀವಿ. ಪೋಷಕರು ಕೂಡ ಒಂದ್ ಸ್ವಲ್ಪ ಮಕ್ಕಳ ಮೇಲೆ ಕಾಳಜಿಯನ್ನ ವಹಿಸ್ಬೇಕು ಅಂತ ನೀವೆಲ್ಲರಲ್ಲೂ ನಾನು ಮನವಿಯನ್ನ ಮಾಡ್ಕೊಂತೀನಿ.
ನಮ್ಮ ಟೌನಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ.